ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹಾಕಿರ್ಬೇಕು ನೀವು. ನೀವು ಸಂಬಳ ತಗೊಂಡ್ರೆ ನಮ್ಮ ನನ್ನ ಹೆಸರು ಮಹೇಶ್ ಶೆಟ್ಟಿ, ನನ್ನ ಹೆಸರು ಮಹೇಶ್ ಶೆಟ್ಟಿ, ಅರ್ಥ ಆಯ್ತಾ?
ಬಿಡಿ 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 ನೀವು.
ನೀವು ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು, ಲಂಚ್ ಬಾಕ್ರು.
ನೀವು ಇಲ್ಲ, ನಾವಲ್ಲ, ಲಂಚ ಅಲ್ಲ. ನೀವು ನೀವೇ ನೀವೇ ನೀವು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಯಾರು ನೀವು?
ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚ್ ಬಾಕ್ರು, ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚರು, ಲಂಚ್ ಬಾಕ್ರು, ಲಂಚ್ ಬಾಕ್ರು. ನೋಡ್ರಿ, ಅಲ್ಲಿ ತಗೊಂಡಿಲ್ಲ ಅಂದ್ರೆ ಲಂಚ, ಲಂಚ ಬಾಕ್ರು ನೀವು.
ಸರ್ಕಾರಿ ತೊಂದರೆ ಸರ್ಕಾರಿ ಕೆಲಸಗಳಿಗೆ ತೊಂದರೆ ಕೊಡೋರು ಇವರೇ, ನಾವ್ಯಾರು ಅಲ್ಲ.
ನೀವು ಸಾರ್ವಜನಿಕರು ಸಾಯಿಸ್ತಾ ಇರೋದು ನೀವು.
ನೀವೇ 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 ನೀವೇ.
ನೇಣಾಗ್ತಾ ಇದ್ದೀರಾ, ಸಾವಿರ ಸಾವಿರ ನೇಣಾಗ್ತಾ ಇದ್ದೀರಾ ನೀವು ಸಾಯಿಸ್ತಾ ಇರೋದು.
ನಾವ್ಯಾಕೆ ಸಾಯ್ ನಮ್ಮನ್ನ ಯಾಕೆ ನಮ್ಮನ್ನ ಯಾಕೆ ಸಾಯಿಸ್ತಾರೆ ನೀವು? ನಾನ್ ಯಾಕೆ ಸಾಯ್ಬೇಕು?
ಈಗ ಡ್ರೈವರ್ ಡ್ರೈವರ್ ಸತ್ತೋಗ್ತಾ ಇದೆ ಈಗ.
ಮಹೇಶ್ವರಿಗೆ ಸಾಯ್ಬೇಕು. ಯಾವ ಡ್ರೈವರ್ ಸತ್ತಿಲ್ಲ, ಯಾರು ಸತ್ತಿಲ್ಲ, ಯಾರು ಸಾಯಲ್ಲ.
ಡ್ರೈವರ್ ಸತ್ತ ನಿಮ್ಮಿಂದ, ನಿಮ್ಮಿಂದ,
ನಿಮ್ಮಿಂದ ತೊಂದರೆ ಆಗ್ತಾರೆ, ನಿಮ್ಮಿಂದ
ರಾಜೇಂದ್ರ ಅವರೇ, ಅವ್ರ ಹೆಸರು
ನಿಮ್ಮಿಂದ
ಸರ್ಕಾರ ದ್ರೋಹ ಆಗ್ತಾರೆ, ನಿಮ್ಮಿಂದ, ನಮ್ಮಿಂದಲ್ಲ.
ತಿಳ್ಕೊಡ್ರಿ ಕೇಸಾಕರ.
ನೋಡ್ರಿ, ಇಂಥ ಇಂಥ ಅಧಿಕಾರಿಗಳು ಲಂಚ ತಗೊಳ್ಳೋದಕ್ಕೋಸ್ಕರ ಏಳು ಮಕ್ಕಳೇ ಲಂಚ ತಿಂದು ಇಂಥವ್ರು ಉದ್ಧಾರ ಆಗೋದೇನಿದೆ, ಹಾಳಾಗೋಗ್ತಾರೆ, ಹಾಳಾಗೋಗ್ತಾರೆ.
ಹಾ ನೋಡಿ, ಯಾರು ಇಲ್ಲ, ಯಾರು ಮಾಡಲ್ಲ, ಯಾವ ಲಂಚ ತಗೊಂಡಿಲ್ಲ ನಾವು, ಏನೇನಿಲ್ಲ, ಏನೇನಿಲ್ಲ. ಇವ್ರು ಬಂದು ರೌಡಿಸಂ ಮಾಡ್ತಿದ್ರು ಇಲ್ಲಿ, ಸರ್ಕಾರಿ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ತಾರೆ ಮಹೇಶ್ ರೆಡ್ಡಿ ಅವರು.
ಯಾರು
ಮಹೇಶ್ ರೆಡ್ಡಿ ಅಂದ್ರೆ ಹೇಳ್ತಾರೆ ನಮ್ಗೆ I D card ಕೊಟ್ಟಿಲ್ಲ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಸರ್ಕಾರ ಆದೇಶ ಆಗಿದೆಯಾ ಸ್ವಾಮಿ?
ಸರ್ಕಾರಿ ಕೆಲಸ ಲಂಚ ತಿಂದ್ರೆ ಮಾನ ಮರ್ಯಾದಿಲ್ಲ.
ಹಾ, ಯಾವ ಲಂಚ ತಿಂದಿಲ್ಲ ನಾವು, ನಾವು ಯಾವ ಲಂಚ ತಿಂದಿಲ್ಲ, ತಿಂದಿಲ್ಲ, ಯಾವ್ದು ತಿಂದಿಲ್ಲ.
ಅಲ್ಲಿ ಅಮೇರಿಕ ಮಾನ ಮರ್ಯಾದಿಲ್ಲ. ನಾ ತಿಂದಿದ್ದಕ್ಕೆ ಬಂದಿದ್ದು, ಅಮೇರಿಕ ಬಂದಿದ್ದು, ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ ಸ್ವಾಮಿ.
ನಾವು ಇಡ್ಲಿ ಊಟ ತಿಂತೀವಿ, ಲಂಚ ತಿನ್ನಲ್ಲ. ಹಾ, ನೀವು ಜನಗಳಿಗೆ ತೊಂದರೆ ಕೊಡಕ್ಕೆ, ಸರ್ಕಾರಿ ಕೆಲಸ ಡಿಸ್ಟರ್ಬ್ ಮಾಡಕ್ಕೆ ಅಂದ್ರೆ ಬಂದಿದ್ರೆ ನೀವು.
ನೀವು ನೀವು ಲಂಚ ಲಂಚ ನೀವು
ಹಾ, ಇಲ್ಲ, ನೀವು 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 ನಾವಲ್ಲ, ನೀವು ತೊಂದರೆ ಕೊಡೋರು, ನೀವು ತೊಂದರೆ ಕೊಡೋರು, ನೀವು ಜನಗಳಿಗೆ ತೊಂದರೆ ಕೊಡೋರು ನೀವು.
ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು ಬರಲ್ಲ. ಸರ್ಕಾರಿ ಕೆಲಸ
ಜನಗಳ
ಯಾವ ಸರ್ಕಾರಿ
ಅಷ್ಟೇ ಮಾಡಿದ್ರೆ ನಾವು ಬರಲ್ಲ.
ರಕ್ತ ಕುಡಿತಾ ಇರೋದು ನೀವು.
ಇಲ್ಲ,
ಸೈಡ್
ನೀವು ಸ್ವಾರ್ಥ ಕೆಲಸ
ಇಲ್ಲ,
ಸೈಡ್ ನಿಂತ್ಕೊ
ಮಾಡ್ತಾ ಇದ್ದೀರಾ.
ಹಾ ಇಲ್ಲ.
ನೀವು ನಿಮ್ ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಿ
ಏಯ್, ಈ ಕಡೆ ಬರ, ಏಯ್ ತೆಗೀರಿ ಈ ಕಡೆ.
ನೋಡ್ರಿ, ರೌಡಿ ರೌಡಿ ನೋಡ್ರಿ, ರೌಡಿ ರೀ ಇವ್ರ.
ಯಾರು ರೌಡಿ ಅಲ್ಲ, ನೀವು ರೌಡಿ ರೀ.
ಆರ್ ಟಿ ಒ ಅಧಿಕಾರಿ ಅಲ್ಲ, ರೌಡಿ.
ರೌಡಿ ಮಾಡ್ತಾರೆ ನೀವು, ನಾವಲ್ಲ.
ಗೂಂಡಾಗಿರಿ ಮಾಡ್ತಾರಲ್ಲ ಸ್ವಾಮಿ ಇವರು.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ನೀವು.
ಲಂಚ ಬೋಕ್ರೆ, ಹಲೋ ಭ್ರಷ್ಟ್ರೆ,
ಪದನಾಮಗಳು ಹಾಕೊಂಡಿಲ್ಲ
ಹಾ ಹಾ, ನೀವೇ, ನೀವು ಭ್ರಷ್ಟರು, ಕಡು ಭ್ರಷ್ಟರು, ತೊಂದರೆ ಕೊಡೋರು, ದೇಶ ಹಾಳು ಮಾಡೋರು, ಲೂಟಿ ಮಾಡೋರು ನೀವು.
ಕಡು ಭ್ರಷ್ಟ್ರೆ, ನಿಮ್ಮಂತ ಭ್ರಷ್ಟರು ನೀವು. ಗೊತ್ತಿಲ್ಲ, ಐನೂರು ರೂಪಾಯಿ ತಗೊಂಡಿದ್ದೀಯಲ್ರಿ, ಐನೂರು ರೂಪಾಯಿ, ಐನೂರು ರೂಪಾಯಿ ತಗೊಂಡಿದ್ದೀರಲ್ರಿ, ಐನೂರು ರೂಪಾಯಿ ನಾಚ್ಕೋಬೇಕು.
ಹಾ, ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ.
ಐನೂರು ರೂಪಾಯಿ ಲಾರಿಯಲ್ಲಿ ನೋಡ್ರಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಲಾರಿಗೆ.
ಹಾ, ತೊಂದರೆ ಕೊಡೋರು ಯಾರು ಎಲ್ಲಿ ನೋಡೋದಿಲ್ಲ. ಎಲ್ಲಿ ನೋಡ್ಬೇಕು? ಹಾ, ಎಲ್ಲಿ ನೋಡ್ಬೇಕು? ಯಾರು ನೋಡ್ಬೇಕು?
ಅಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಣ್ಣ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಿ ನೀವು.
ಎಲ್ಲಿ ನೋಡ್ಬೇಕು ಹೇಳಿ? ಏನು ಮಾಡ್ಕೊಂಡ್ ಬಂದಿರಣ್ಣ, ನೀವು ಮಾಡ್ಕೊಂಡ್ ಬಂದಿರಿ.
ಒಂದು ಪದನಾಮ ಹಾಕ್ತೆ ಈ ಈ ರೌಡಿಸಮ್ ಮಾಡ್ತೀರಂದ್ರೆ ನಮ್ಮ ಮೇಲೆ ಈ ರೌಡಿಸಮ್ ಅಂದ್ರೆ
ನಿಮ್ಮ I D card ಇಲ್ಲಿ ಕೊಡಿ, ನಿಮ್ದು I D card ಕೊಡಿ. ಏ, I D card ಕೊಡ್ರಿ. ನಂದು ಯೂನಿಫಾರ್ಮ್ ಇಲ್ಲ ನಂದು
I D card
ಎಲ್ಲ
I D card ನೀವೇ ಕೊಡಿ.
Rajendra ಅಂದ್ಬಿಟ್ಟು
ನಿಮ್ಮ ಸರ್ಕಾರಿ I D card, ಸರ್ಕಾರಿ ನೋಡಿ, ಸರ್ಕಾರಿ
ನಾವು ನಮ್ಮ I D card ನೀವು
ಜೆ ಜೀರೋ ತ್ರೀ.
zero six D nine zero double nine
ಈ ಭ್ರಷ್ಟ ಅಧಿಕಾರಿ ಐನೂರು ರೂಪಾಯಿ ತಗೊಂಡು ಹಾಕೊಂಡಿದ್ದಾನೆ.
ನೋಡಿ ಸ್ವಾಮಿ, ಎಷ್ಟು ಗೂಂಡಾಗಿರಿಗಳು ಇವ್ರದ್ದು.
ಐನೂರು ರೂಪಾಯಿ ಈ ಭ್ರಷ್ಟ ಅಧಿಕಾರಿ, ಈ ಭ್ರಷ್ಟ ಅಧಿಕಾರಿ
ಇವರು ಸಾರ್ವಜನಿಕರ ರಕ್ಷಿಸ್ತಾರೇನ್ರಿ ಇವರು? ಸಾರ್ವಜನಿಕರ ರಕ್ಷಿಸೋದಿಲ್ಲ
ಸರ್ಕಾರಿ
ಐನೂರು ರೂಪಾಯಿ,
ಇವರು, ಗೂಂಡಾಗಿರಿ
ಕೆಲಸಕ್ಕೆ ತೊಂದರೆ ಕೊಡ್ತಾರೆ ಮಹೇಶ್ವರು,
ಐನೂರು ರೂಪಾಯಿ
ಮಾಡ್ತಾವ್ರೆ.
ಇವರು ಇವರೆಲ್ಲ ಸೇರಿ ತೊಂದರೆ ಕೊಡ್ತಾ ಇದ್ದಾರೆ.
ನೋಡ್ರಿ ತಗೊಂಡಿರೋ ಡಿಸ್ಕೋ ಡ್ಯಾನ್ಸ್ ಆಡ್ತಾನೆ ಅಧಿಕಾರಿ, ಡಿಸ್ಕೋ ಡ್ಯಾನ್ಸ್.
ಹಾ ಹಾ ನೋಡಿ, ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದಾರೆ.
ಇಂತಹ ಅಧಿಕಾರಿಗಳನ್ನ ನಾವು ಸಾಕೋದು, ನಾವು ಸಂಬಳ ಕೊಡೋದು.
ಹಾ ಕೊಡಿ, ಸ್ಮೈಲ್ ಕೊಡಿ, ಸ್ಮೈಲ್ ಕೊಡಿ. ಹಾ, ಇವರೆಲ್ಲ ಸಂಬಳ ಕೊಡೋದು ನಮ್ಮ ಕೆ ಆರ್ ಪಾರ್ಟಿ ಎಲ್ಲ ಸರ್ಕಾರ ಸರ್ಕಾರ ಕೊಡೋದು.
ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ ಗೊತ್ತಿಲ್ಲ. ರಾಮಲಿಂಗಾರೆಡ್ಡಿ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಇಂಥ ಭ್ರಷ್ಟರನ್ನ ರಾಮಲಿಂಗಾರೆಡ್ಡಿ ಸ್ವಾಮಿ, ಎಂ ಎಲ್ ಎ ಅವರೇ, ನಮ್ಮ ಮಿನಿಸ್ಟರ್ ಅವರೇ, ನೋಡಿ ಇಂಥ ಭ್ರಷ್ಟನ್ನ ನಾವು ಸಾಕ್ಬೇಕು ಸ್ವಾಮಿ.
ಹಾ ಅದಕ್ಕೆ ಇರೋದು
ಪದನಾಮ ಇಲ್ಲದೆ ಸಾಕ್ತಾ ಇರೋ ಭ್ರಷ್ಟನ್ನ ನಾವು, ಕಡು ಭ್ರಷ್ಟನ್ನ ನಾವು ಸಾಕ್ಬೇಕು. ಮಿನಿಸ್ಟ್ರೇ, ಇಂಥವ್ರ ಮೇಲೆ ಈ ಕೂಡಲೇ ಕ್ರಮ ಜರುಗಿಸ್ರಿ, ಕ್ರಮ ಜರುಗಿಸ್ರಿ.
ಏನಿಲ್ಲ, ಇವರೇ ಕಳ್ಳರು, ಇವರೇ ತೊಂದರೆ ಕೊಡೋರು, ಕೆಲಸ ಮಾಡಕ್ ತೊಂದರೆ ಕೊಡ್ತಾರೆ.
ಇವ್ರು ಏಳು ಮಕ್ಕಳಿ ತಿಂದು ಐನೂರು ರೂಪಾಯಿ ನೋಡಿ, ಲಾರಿ ನಂಬರ್ ಐನೂರು ರೂಪಾಯಿ ತಗೊಂಡಿದ್ದಾರೆ.
ಹಲೋ,
ತೋರಿಸಿ ಆ ಲಾರಿನ. ಐನೂರು ರೂಪಾಯಿ ನಾಚಿಕೆ ಮನೆ ಮರ್ಯಾದಿದ್ದ ಐನೂರು ರೂಪಾಯಿ ರೀ, ಐನೂರು ರೂಪಾಯಿ ಭಿಕ್ಷೆ ಬೇಡಬೋದಾಯ್ತಲ್ಲ.
ಇಲ್ಲ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ. ನಿಮಗ್ ನಾಚಿಕೆ ಆಗ್ಬೇಕು, ತೊಂದರೆ ಕೊಡ್ತಾರೆ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ.
ಇವ್ ಭಿಕ್ಷೆ ಮಾಡಿ ಭಿಕ್ಷೆ ಬೇಡ್ಬಿಟ್ಟು ತಗೊಂಬಂದಿ ಇವ್ರು. ಭಿಕ್ಷೆ ಬೇಡ್ರಿ, ದಯವಿಟ್ಟು ಭಿಕ್ಷೆ ಬೇಡಿ, ಒಳ್ಳೇದಾಗುತ್ತೆ. ಭಿಕ್ಷೆ ಬೇಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ. ಇಷ್ಟ ಹೇಳ್ತಾ ಇಂಥ ಬಂಡ ಅಧಿಕಾರಿಗಳನ್ನ ಈ ಕೂಡಲೇ ಬಂಧಿಸ್ಬೇಕು ರಾಮಲಿಂಗಾರೆಡ್ಡಿ ಅವರೇ. ಇವ್ರ ಮೇಲಾಧಿಕಾರಿಗಳ ಮೇಲೆ ತೆರಿಗೆ ಮಾಡಿಸಿ, ಇಂಥ ಬಂಡ ಅಧಿಕಾರಿಗಳನ್ನ ಒಳಗಡೆ ಹಾಕ್ಸಿ. ದಯವಿಟ್ಟು ಈ ಕೂಡಲೇ ಈ ಕತೆ ಎಚ್ಚೆತ್ಕೊಂಡು ಆ ಲಾರಿಯಲ್ಲಿ ಐನೂರು ರೂಪಾಯಿ ತಗೊಂಡಿದ್ದು ಪ್ರತಿಯೊಂದು ಆಡಿಯೋ ಕೊಡ್ತೀವಿ ನಿಮ್ಗೆ. ಇಂಥ ಅಧಿಕಾರಿಗಳು ಒಳಗಡೆ ಹಾಕ್ಸಿ. ಲಗೇಜ್ ಗೂಡ್ಸ್ ಗಾಡಿಗಳ ಹತ್ರ ಹಗಲ್ದೋರಾಡಿ ಮಾಡ್ತಾ ಇದಾರ್ರಿ. ಏನ್ರಿ ಸ್ವಾಮಿ ಮಿನಿಸ್ಟ್ರೆ, ಇಂಥ ಪದವಿಗಳು ಬೇಕು ಅಂತ ನೀವು ಕಿತ್ತಾಡ್ತೀರಾ? ಇಂಥ ಅಧಿಕಾರಿಗಳಿಗೆ ನೋಡಿ ಹೆಸರು ಹಾಕೊಳೋದಿಲ್ಲ. ಯಾಕೆ ಗೊತ್ತಾ? ಕಳ್ತನ ಮಾಡೋದಕ್ಕೆ ಹೆಸರು ಹಾಕೊಳೋದಿಲ್ಲ. ಅದಕ್ಕೋಸ್ಕರ ಇಂಥ ಅಧಿಕಾರಿಗಳ ಮೇಲೆ ಯಾರು ಹಾಕೊಂಡಿಲ್ಲ.
ಮೂರು ಜನ ಇದ್ದಾರೆ, ಮೂರು ಜನನು ನಾಮ್ ಫಲಕ ಹಾಕೊಂಡಿಲ್ಲ.
ತೋರ್ಸಿ, ಎಲ್ಲಾರ್ದು ತೋರ್ಸು ಪದನಾಮಗಳ.
ನೋಡಿ,
ನಾವು ಹಾಕತ್ತೀವಿ.
ತೋರ್ಸು, ಡ್ರೈವರ್ ತೋರ್ಸು ಅಣ್ಣ, ಡ್ರೈವರ್ ತೋರ್ಸು, ಡ್ರೈವರ್ ಡ್ರೈವರ್
ಮೂರು ಜನನು ನಾಮ್ ಫಲಕ ಹಾಕೊಂಡಿಲ್ಲ. ಬನ್ನಿ ಸರ್, ಡ್ರೈವರ್ ಅಣ್ಣ. ನೀವು ಆ ವೆಹಿಕಲ್ ಡ್ರೈವರಾ? ಹಾ, ಎಷ್ಟು ಸರ್ ಕಲೆಕ್ಷನ್ ಮಾಡ್ತಾ ಇದಾರೆ ಅವರು? ಯಾರು ಕೊಟ್ಟವ್ರು? ಯಾರು ಕೊಟ್ಟವ್ರು? ಆ ಲಾರಿಗಳ ಅವ್ರ ಹತ್ರ ಬಿಸಾಕ್ರಿ ಸರ್ ಹಂಗೆ.
ಸಂಬಳ ಕೊಡೋದು ನಾವು, ನಾವು ಸಂಬಳ ಕೊಡೋದು. ಸಂಬಳ ಕೊಡೋದಕ್ಕೆ ನಿಮ್ಗೆ ಹೆಸರು ಹಾಕೊಂಡಿಲ್ಲ ಅಂದ್ರೆ ನೀವು ಕಳ್ರು, ನೀವು ಫೋಟೋಗಳು. ಯಾಕಂದ್ರೆ ಅಧಿಕಾರಿಗಳು ಲೂಟಿ ಹೊಡಿತವ್ರಲ್ಲ, ಪದನಾಮಗಳು ಹಾಕಿರಲ್ಲ ಅಂದ್ರೆ ಲೂಟಿ ಹೊಡಿಬೇಕಲ್ಲ ಇಲ್ಲಿ. ಇಂಥ ಅಧಿಕಾರಿಗಳು
ನೋಡಿ ಸರ್, ನೋಡಿ ಏನ್ ಸರ್ಕಸ್ ಮಾಡ್ತಾ ಇದಾರೆ ನೋಡಿ ನೋಡಿ ನೋಡಿ, ಏನು ಸರ್ಕಸ್ ಮಾಡ್ತಾರಲ್ರಿ ಅವರು.
ಪದನಾಮ ಇಲ್ಲ.
ಕೊಡ್ತಾ ಇರಲ್ರಿ
ಇಂಥ ಪ್ರಶ್ನೆ
ಅವರು. ಅವ್ರ ನಾಮನೇ, ಅವ್ರ ಹೆಸರು ಏನೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಧಿಕಾರಿಗಳನ್ನ, ಇಂಥ ಅಧಿಕಾರಿಗಳು
ನೋಡಿ ಸ್ವಾಮಿ, ಇವರು ಸಾರ್ವಜನಿಕರು ರಕ್ಷಿಸ್ತಾರೆ ಏನ್ರಿ? ಇವರು ಸಾರ್ವಜನಿಕರು ರಕ್ಷಿಸ್ತಾರ? ಗೂಂಡಾಗಿರಿಗಳು ಮಾಡ್ತಾರೆ ಇವರು.
ಅಲ್ಲ, ಇಂಥ ಉದ್ಗ ಇಂಥ ದುಡ್ಡಲ್ಲ ನೀವು, ಇಂಥ ದುಡ್ಡಲ್ಲಿ ಉದ್ಧಾರ ಆಗ್ತೀರಾ, ಇಂಥ ದುಡ್ಡಲ್ಲಿ ಉದ್ಧಾರ ಆಗ್ತೀರಾ ನೋಡ್ರಿ.
ಸಹಾಯ ಮಾಡ್ತೀರಾ ನೀವು? ನೀವು ನೀವುಗಳು ನೀವುಗಳು ಭ್ರಷ್ಟರು, ನೀವು ಅಧಿಕಾರಿಗಳು ತೊಂದರೆ ಕೊಡೋರು,
ಇಂಥ ಆಗ್ತಾರಂತಪ್ಪ
ಅನ್ಯಾಯ ಮಾಡೋರು ನೀವು.
ಅಲ್ಲ, ಇವರು ಸಾರ್ವಜನಿಕ ರಕ್ಷಿಸ್ತಾರೇನ್ರಿ ಸ್ವಾಮಿ? ಇವರು ಸಾರ್ವಜನಿಕ ಬಡವ್ರ ಬಗ್ಗರು ರಕ್ಷಿಸ್ತಾರೇನ್ರಿ ಇವರು?
ಮಾನ ಮರ್ಯಾದೆ
ಗೂಂಡಾಗಿರಿ ಮಾಡ್ತಾರಲ್ರಿ ಇವರು.
ಅಧಿಕಾರಿಗಳು ಇವರೆಲ್ಲ.
ಇವ್ರು
ಅಧಿಕಾರಿಗಳು
ಆ ನೋಡ್ರಿ, ಗೂಂಡಾಗಿರಿ ಮಾಡ್ತಾರಲ್ರಿ ಇವರು.
ಚಾರ್ಜಲ್ಲಿ ಅದಾಯ್ತಾ?
ಇವುಗಳು ತೂಗಳು, ನಾವೆಲ್ಲ ತೂಗಳು, ನೀವು
ನೀವು ದರಿದ್ರ ಅಧಿಕಾರಿ, ನೀವು ಒಂದು ದರಿದ್ರ ಕಳಂಕ, ನೀವು ಕಳಂಕ ಅಧಿಕಾರಿ, ಕಳಂಕ ನೀವು.
ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋಕೆ ಧಿಕ್ಕಾರ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋಕೆ ಧಿಕ್ಕಾರ,
ಸರ್ಕಾರನ ಸರ್ಕಾರಿ ನೌಕರು ಜನನ ದರೋಡೆಕಾರ ಮಾಡ್ತಾರ, ಧಿಕಾರ.
ಇಂಥ ಕಳಂಕಿ ಅಧಿಕಾರಿಗಳನ್ನ
ತೊಂದರೆ ಕೊಡೋರಿಗೆ ಧಿಕ್ಕಾರ.
ಇಂಥ ಕಲಂಕ ಅಧಿಕಾರಿಗಳು ತೋರಿಸಿ ಈ ನಾಟಕ ನೋಡ್ತೀವಿ.
ನೋಡಿ ಅದೆಲ್ಲ
ಇಂಥ ಕಲಂಕ ಅಧಿಕಾರಿಗಳನ್ನ ನಾವು ಹೀಗೋಗಿ ಇಲ್ಲಿ ಏನಿದೆ ಆರ್ ಟಿ ಒ ಅಲ್ಲಿಗೆ ಹೋಗೋಣ, ಅಲ್ಲಿ ಹೋಗಿದಾರ ಅಲ್ಲಿಗೆ ಹೋಗೋಣ. ಇಂಥ ಭ್ರಷ್ಟ ಅಧಿಕಾರಿಗಳು ಅಲ್ಲೇ ಕೇಳೋಣ ಬನ್ನಿ.
ಅಲ್ಲಿ ಅಲ್ಲಿ ವಿಜಯ ರೆಡ್ಡಿ ಅವ್ರನ್ನ ಹೋಗಕ್ಕೆ ಕೇಳೋಣ
ಏನಂತ ನೋಡ್ರಲ್ಲ ನಾಟಕ. ಇದೊಬ್ಬ ಇನ್ಸ್ಪೆಕ್ಟ್ರ ಅಲ್ಲ, ಭ್ರಷ್ಟ. ಬಾ ನೋಡೋಣ, ಅಲ್ಲಿ ಕೇಳೋಣ
ಬನ್ನಿ.
ನೋಡಿ, ರಾಂಗ್ ಸೈಡ್ ಅಲ್ಲಿ ಕಾರ್ ತಗೊಂಬಂದ್ ಹಾಕೊಂಡು ತೊಂದರೆ ಕೊಡ್ತಾ ಇದ್ರ.
ವೀಕ್ಷಕರ. ಇಂಥವ್ರನ್ನ ಕಂಡಾಗ, ದಾರಿಯಲ್ಲಿ ಕಂಡಾಗ ಮುಗಿ ಬನ್ನಿ. ನೀವೇ ನೀವೇ ಖಂಡಿಸ್ಬೇಕು.
ಯಾರು ಮಾಡಿದಾರೆ? ಯಾರು ಮಾಡಿದಾರೆ? ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ?
ನೀವೇ ಮಾಡಿದ್ದು.
ಯಾರು ಮಾಡಿಲ್ಲ?
ಐನೂರು
ನಾವೇ
ನೋಡ್ರಿ ಇವ್ರು ಗೂಂಡಾಗಿರಿಗಳು ಏನಿದೆ ಇವ್ರದ್ದು
ಭ್ರಷ್ಟಾಚಾರನೇ ಇಲ್ಲ ಇಲ್ಲಿ, ಜೀರೋ ಭ್ರಷ್ಟಾಚಾರ, ಭ್ರಷ್ಟಾಚಾರನೇ ಇಲ್ಲ ಇಲ್ಲಿ,
ಕೆಲಸ ಮಾಡೋದಕ್ಕೆ
ಅಯ್ಯೋ, ನಾ ಅದಕ್ಕೆ ಹೆಸರು ಹಾಕೊಂಡಿರೋ ತಿಂತಾ ಇರೋದು ಆಮೇದಿನ.
ಏನೇನು ಇಲ್ಲ, ಏನಿಲ್ಲ. ನೀವು ನೀವು ನೋಡಿ, ನೇಮ್ ಪ್ಲೇಟ್ ಪಿನ್ ಮುರಿದೋಗಿದೆ, ಅದಕ್ಕೆ ಹಾಕೊಂಡಿದ್ದೀನಿ.
ಆಮೇದಿ ಅಂದ್ರೆ ಏನ್ ಗೊತ್ತಾ? ಅದು ತಿಂತಾ ಇರೋದು ಹೆಸರು ಹಾಕೊಂಡಿರ. ಎಲ್ಲಿ ಪಿನ್ನು ತೋರ್ಸಿ, ಪಿನ್ ತೋರ್ಸಿ, ಪಿನ್ನು ತೋರ್ಸಿ.
ಹಾ, ನಿಮ್ಮ ಐಡಿ ಕಾರ್ಡ್ ತೋರಿಸು, ಐಡಿ ಕಾರ್ಡ್ ತೋರಿಸಿ, ಐಡಿ ಕಾರ್ಡ್ ತೋರಿಸಿ, ತೋರಿಸಿ, ತೋರಿಸಿ.
ಏ ತಗೊಳ್ರಿ ರೀ, ಕಾರ್ಡ್ ತಗೊಳ್ರಿ, ತಗೊಳ್ರಿ, ನೋಡ್ರಿ.
ಹಾ, ಕೊಡಿ ಕೊಡಿ ಕೊಡಿ, ನೋಡೋಣ, ನೋಡಿ ಕೊಡ್ರಿ.
ನಿಮ್ಗೆ ಇದ್ರೆ ನೋಡ್ರಿ ಇಲ್ಲಿ ನಿಮ್ಗೆ ನಮ್ಮ ನೀವು
ಇರ್ತೀವಿ ನಾವು,
ಇರ್ತಾರೆ
ಹಾ ನೋಡಿ,
ಡ್ಯೂಟಿ ಮಾಡಿ ಮಾಡಿ ಅವ್ರು ಚೆನ್ನಾಗಿ ತಿಂದಿದ್ರು ಸ್ವಾಮಿ. ಇವರು ಚೆನ್ನಾಗಿ ತಿಂದಿದ್ದಾರೆ ಇವರು.
ತಿಂತೇವೆ, ಇಡ್ಲಿ ವಡೆ ತಿಂತೀವಿ, ಉಪ್ಪಿಟ್ಟು ತಿಂತೀವಿ, ಚಿತ್ರಾನ್ನ ತಿಂತೀವಿ.
ಇವರು ತಿಂದು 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 ಕೊಬ್ಬು ಹೆಚ್ಚೋಗಿದ್ದಾರೆ.
ದುಡ್ಡು ತಿಂತೀರಾ, ಪೇಪ ದುಡ್ಡು ತಿಂತೀರಾ,
ನೀವು ನಿಮ್ಮನ್ನ ನೋಡ್ಕೊಳ್ಳಿ ಹೆಂಗಿದ್ದೀರ ಅಂತ
ಕೊಬ್ಬಿದೆ ಕೊಬ್ಬು,
ಹೆಸರುಗಳು ಹಾಕೊಂತೀರಾ.
ನೀವು ಹೆಂಗಿದ್ದೀರ ನೋಡ್ಕೊಳ್ಳಿ ಫಸ್ಟು.
ತಿಂದು ತಿಂದು ಕೊಬ್ಬಿದೆ ಸ್ವಾಮಿ ಇವ್ರಿಗೆ.
ಏನಾರ ಬರ್ರಿ, ನೀವು ಯಾರು ಕೇಳಕ್ ನಮ್ಮನ್ನ ಕೇಳ
ಏ ಸ್ವಾಮಿ, ಸಾರ್ವಜನಿಕರು ಸಾರ್ವಜನಿಕರು ನಾವು ಸಾರ್ವಜನಿಕರು ಕೇಳೋದಕ್ಕೆ ನಿಮ್ಮಷ್ಟು ಬೆಟ್ಟ ನಾವು ಭ್ರಷ್ಟರಲ್ಲ.
ನಾವು
ಸಾರ್ವಜನಿಕರು ನಾವು ಭ್ರಷ್ಟಾಚಾರ ಅಲ್ಲ,
ನಿಲ್ಸೋದು ಮತ್ತೆ ಹೆಂಗ್ ಮಾಡ್ಬೇಕು?
ಮೇಲಧಿಕಾರಿಗಳು ಹೇಳೋರ
ಎವಿಡೆನ್ಸ್ ಕೊಡ್ಬೇಕು ನಾವು.
ನಾವು ಭ್ರಷ್ಟಾಚಾರ ಅಲ್ಲ, ನಾವು ಭ್ರಷ್ಟಾಚಾರ ಅಲ್ಲ, ನಾವು ಭ್ರಷ್ಟರಲ್ಲ.
ಯಾರಿಲ್ಲ, ಇಲ್ಲ, ಇಲ್ಲ,
ನಿಮ್ಮಂಗೆ ನಾವು ಭ್ರಷ್ಟರಲ್ಲ, ನಾವು ಭ್ರಷ್ಟರಲ್ಲ, ನೀವು ಭ್ರಷ್ಟರು, ಭ್ರಷ್ಟರು.
ಇವರು ಎಲ್ಲ ಭಾಗ ಮಾಡ್ಕೊಂತಾರೆ.
ಹಾ,
ಇವರು ಮೇಲಧಿಕಾರಿಗಳಿಂದ ಹಿಡಿದು ಇವರಿಂದ ಹಿಡಿದು ಇಲ್ಲಿ ಎಲ್ಲ ಭಾಗಗಳು, ಇವರು ಡ್ರೈವರ್ಗಳಿಂದ ಹಿಡಿದು ಎಲ್ಲ ಭಾಗ ಮಾಡ್ಕೊಂತಾರೆ.
ಮಾಡೋರು ಸರ್ಕಾರಿ ಕೆಲಸ ತೊಂದರೆ ಕೊಡೋರು ಇವರು,
ಬಡವ್ರನ್ನ ಕೊಳ್ಳೆ ಹೊಡೆದು ಭಾಗ ಮಾಡ್ಕೊಂತಾರೆ.
ಒಬ್ಬೊಬ್ರು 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 ಒಬ್ಬೊಬ್ರು
ಇವ್ರು ಹೆಂಗ್ರಿ ಸ್ವಾಮಿ ಸಾರ್ವಜನಿಕ ರಕ್ಷಣೆ ಕೊಡ್ತಾರ ಇವರು?
ಬನ್ನಿ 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 ಬನ್ನಿ, ಪಬ್ಲಿಕ್ ಬನ್ನಿ, ನೀವು ಕೇಳ್ಬೇಕು. ಇಂಥ ಕಳ್ಳರು ನೀವು ಕೇಳ್ಬೇಕು, ಬನ್ನಿ. ಇಂಥ ಕಳ್ಳರು ನೀವು ಕೇಳ್ಬೇಕು ಸ್ವಾಮಿ. ಇಂಥ ಬನ್ನಿ ಬನ್ನಿ, ಇಂಥ ಕಳ್ಳರಿಗೆಲ್ಲ ಭಯ ಪಡ್ಬೇಡಿ, ಬನ್ರಿ. ಕಳ್ಳರು ಇವರೆಲ್ಲ ಹಗಲ್ ದರೋಡೆ ಮಾಡ್ತಾರ, ನೀವ್ ಯಾಕೆ ಪಬ್ಲಿಕ್ ಭಯ ಪಡ್ತೀರಾ? ಇಂಥ ಹಗಲ್ ದರೋಡೆಗೆಲ್ಲ ನೀವೆಲ್ಲ ಹಿಡ್ಕೊಳ್ಬೇಕು ಇವ್ರನ್ನ. ಪದನಾಮಗ್ಲಿ ಹೆಸರುಗಳು ಹಾಕ್ದಿರ ಇವ್ರು ದುಡ್ಡು ಇದು, ಇದು ಲಂಚ ತಗೊಂಡಿರೋ ಲಾರಿಯಲ್ಲಿ ಐನೂರು ರೂಪಾಯಿ ತಗೊಂಡಿದ್ದಾರೆ ಸ್ವಾಮಿ.
ತಗೊಂಡ್ತಾರೆ ಸರ್ ಎಲ್ಲ ಲಾರಿಗಳು ಅಡ್ಡ
ಇರಿ, ನಿಮ್ಗೆ ಯಾವಾಗಿಂದ ಗೊತ್ತಿವ್ರು?
ನಾನು ಇಲ್ಲಿ ಹತ್ತು ವರ್ಷದಿಂದ ರೋಡಲ್ಲಿ
ಯಾವಾಗ ಲೂಟಿ ಸಾನ? ಯಾರು ನೀವ್ ಯಾರು ಪ್ರಶ್ನೆ ಅಲ್ವಾ?
ಡ್ಯೂಟಿ ಅವ್ರು ಮಾಡ್ತಾರೆ.
ಅಲ್ಲ, ಲಂಚ ತಗೊಂತಾರೆ ಸಾನ, ಲಂಚ ಇವ್ರ ಮಾನ ಮರ್ಯಾದೆ ಇಲ್ವಾ? ಆ ದುಡ್ಡು ನೆತ್ಕೊಂಡೋಗಿ ಹೆಂಡ್ರ ಮಕ್ಳಿಗೆ ಹಾಕ್ತಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ? ಇದೆಯಾ? ಯಾಕೆ ನೀವೆಲ್ಲ ಕೇಳಲ್ಲ? ಯಾಕೆ ನೀವೆಲ್ಲ ಪ್ರಶ್ನಿಸಲ್ಲ? ನೀವೆಲ್ಲ ಒಬ್ರು ಪಬ್ಲಿಕ್, ನೀವು ದಯವಿಟ್ಟು ಕೇಳ್ಬೇಕಪ್ಪ. ನಿಮ್ಮಂತವ್ರಿಗೆ ನಾವಿದ್ದೀರಿ, ನಾವು ಕೆ ಆರ್ ಎಸ್ ನಮಗೋಸ್ಕರ ಅಲ್ಲ. ಅವ್ರಿಗೆ ಅರ್ಥ ಇಲ್ಲ, ಅವ್ರಿಗೆ ದುಡ್ಡೇ ಮೇನು, ಅವ್ರಿಗೆ ದುಡ್ಡಷ್ಟೇ, ದುಡ್ಡು ಬಿಟ್ರೆ ಬೇರೆ ಏನು ಬೇಡ.
ನಾವು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಸ್ವಾಮಿ,
ಹಂಗಾಗಿ ದಯವಿಟ್ಟು ದಯ
ಹೋರಾಟ ಮಾಡ್ತಾ ಇದೀವಿ, ನಮಗೋಸ್ಕರ ಅಲ್ಲ. ನಾಳೆ ನಮ್ಮ ಮಕ್ಕಳು ಇಲ್ಲಿ ಚೆನ್ನಾಗಿ ರಕ್ಷಣೆಯಾಗಿರ್ಬೇಕು, ಸ್ವಚ್ಛತವಾಗಿ ಬದುಕಬೇಕು ಅಂದ್ರೆ ಇಂಥವರೆಲ್ಲ
ನಾನು ಯಾರ ಪರಗೂ ಮಾತಾಡಲ್ಲ,
ಅವ್ರು ಕರೆಕ್ಟ್, ಅದೇ ಅವ್ರು ಕರೆಕ್ಟಾಗಿ ಮಾಡ್ತಾ ಇದ್ದಾರಾ?
ತೊಲಗಬೇಕು.
ಮಾಡ್ತಾ ಇದ್ದಾರ ಅವರು?
ಅವ್ರ ಮನ್ಸಿಗೆ ತಿಳ್ಕೋಬೇಕು.
ನೀವು ನೋಡಿದ್ದೀರಲ್ವಾ? ಇಂಥ ಅಧಿಕಾರಿಗಳು ನಮಗ್ ಬೇಕಾ? ಬೇಡ ಅಲ್ವಾ? ಮುಂದಿನ ದಿನ ಓಡಾಟ ಮಾಡೋಣ.
ಇವೆಲ್ಲ ಕಂಪ್ಲೇಂಟ್ ಯಾಕೆ ಸರ್?
ಬೇಕೈತೆ ನೋಡಿ, ಒಬ್ರ ಹೆಸರು ಹಾಕೊಂಡಿಲ್ಲ. ಯಾಕೆ ಗೊತ್ತಾ? ಕಳ್ತನ ಮಾಡೋದಕ್ಕೆ ಹೆಸರು ಹಾಕೊಳಲ್ಲ. ಹೋಗ್ಲೇಬೇಕಿದು ಮಿನಿಸ್ಟ್ರಿಗೆ ಹೋಗಿ ಅಲ್ಲಿಂದ ಇದನ್ನ ಈ ಕೂಡಲೇ ಕ್ರಮ ಜರುಗಿಸ್ಬೇಕು. ಪದನಾಮಗಳು ಹಾಕದೆ ಇವ್ರು ಹಗಲ್ ದರೋಡೆ ಮಾಡ್ತಾ ನಾವು ಎಲ್ಲ ಒಟ್ಟಿರ್ತೀರಿ. ಹೊಟ್ಟಿದ್ದಾಗ ನೋಡಿದಾಗ ಅಲ್ಲಿ ಒಬ್ಬರ ಹತ್ರ ಐನೂರು ರೂಪಾಯಿ ವಸೂಲಿ ಮಾಡ್ತಾ ಇರ್ತಾರೆ. ಆ ಡ್ರೈವರ್ ಕಣ್ಣಲ್ಲಿ ನೀರ್ ಹಾಕಿದಾಗ ನಾವು ಅಲ್ಲಿಗೆ ಹೋಗ್ತೀರಿ. ಅಲ್ಲಿಗೆ ಹೋಗಿದಾಗ ಒಬ್ಬ ಇನ್ಸ್ಪೆಕ್ಟರು, ಗೌರ್ಮೆಂಟ್ ಎಂಪ್ಲಾಯ್ ಯಾವ ರೀತಿ ನಡ್ಕೊಬೇಕಾಯ್ತು ಆ ರೀತಿ ನಡ್ಕೊಂಡಿಲ್ಲ. ಒಬ್ಬ ಆ, ಆ, ಸಾರ್ವಜನಿಕನ ಸಾರ್ವಜನಿಕರನ್ನ ಸೌಜನ್ಯವಾಗಿ ನಡ್ಕೊಂತಾರೆ, ಎಲ್ಲಾರು ಸೌಜನ್ಯವಾಗಿ ನಡ್ಕೊಂತಾರೆ. ಈ ವ್ಯಕ್ತಿ ಸೌಜನ್ಯಕ್ಕೆ ಏನು ಪ್ರಶ್ನೆಯನ್ನ, ಸೌಜನ್ಯಕ್ಕೆ ಕ್ವಶನ್ ಮಾರ್ಕ್ ಅಂದ್ರೆ ಇದೇ ವ್ಯಕ್ತಿ ಇನ್ಸ್ಪೆಕ್ಟರ್ ಅನ್ಬೋದು. ಹಾಗಾಗಿ ಸಾರ್ವಜನಿಕರೇ, ಇಂತಹ ಅಧಿಕಾರಿಗಳನ್ನ ಒಂದು ನಾವು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ. ಈ ಅಧಿಕಾರಿಗಳ ಮೇಲೆ ಒಂದು ತನಿಖೆ ಮಾಡಿಸಿ ಈ ಭ್ರಷ್ಟ, ಕಡು ಭ್ರಷ್ಟ ಅಧಿಕಾರಿಗಳನ್ನ ಮಟ್ಟ ಹಾಕಿ ಅಂತ ಹೇಳ್ತಾ.
ಇದು wrightnews.